Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi Kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ತುಂಬ ರುಚಿಕರವಾದ ಹತ್ತೇ ನಿಮಿಷದಲ್ಲಿ ಮಾಡುವಂಥ ಮೂಲಂಗಿ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಮೂಲಂಗಿ ಮೂಲವ್ಯಾಧಿಗೆ ಔಷಧಿ ಹೇಳ್ತಾರೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಹಾಗೇನೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೇನೆ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನಿಮಗೆ ನಾನು ಯಾವ ರೆಸಿಪಿ ಹಾಕಿದ್ದೀನಿ ಅಂತ ತಕ್ಷಣ ತಿಳಿಯುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನು ನೋಡ್ಬೋದು, ಕಲಿಬೋದು. ಈಗ ಈ ಮೂಲಂಗಿ ಸಾಂಬಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಐದಾರು ಮೂಲಂಗಿಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೀವು ಸ್ವಲ್ಪ ಕಡಿಮೆ ಮೂಲಂಗಿಯನ್ನು ತಗೊಳ್ಬೋದು. ಮೂಲಂಗಿ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ಈ ರೀತಿ ಹೆರೆದು ತೆಗೆದುಕೊಳ್ರಿ. ನೋಡಿ, ಈ ರೀತಿ ಗಾಲಿ ಗಾಲಿ ಥರ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಳ್ಬೇಕು. ನೋಡಿರಿ, ನಾನು ಕೆಲವೊಂದನ್ನು ಸಪ್ಪರ ಹೆಚ್ಚಿದ್ದೀನಿ, ಕೆಲವೊಂದನ್ನು ದಪ್ಪ ಹೆಚ್ಚಿದ್ದೀನಿ. ದಪ್ಪನೂ ಹೆಚ್ಕೊಳ್ಬೋದು, ನಿಮಗೆ ದಪ್ಪ ಇಷ್ಟ ಇಲ್ಲ ಅಂದರೆ ಸಪ್ಪರನೂ ಹೆಚ್ಕೊಳ್ಬೋದು. ಎಲ್ಲದನ್ನು ಗಾಲಿ ಗಾಲಿ ಥರ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾನು ಈಗ ಸ್ವಲ್ಪವೇ ಉಪ್ಪು ಹಾಕ್ತಾ ಇದ್ದೀನಿ, ಯಾಕೆಂದರೆ ಇದು ಸೌಳಾಗಬಾರ್ದು ಅಂತ. ಇದಕ್ಕೆ ಜಾಸ್ತಿ ಉಪ್ಪನ್ನು ಹಾಕಬೇಡಿ, ಯಾಕೆಂದರೆ ನಾವಿದು ಬೇಳೆ ಒಟ್ಟಿಗೆ ಬೇಯಿಸ್ತೇವಲ್ಲ, ಬೇಳೆ ಆವಾಗ ಬೇಯೋದಿಲ್ಲ. ಸ್ವಲ್ಪವೇ ಸ್ವಲ್ಪ ಅದರದ್ದು ಸೌಳು ಮುರಿಲಿಕ್ಕೆ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಅದಕ್ಕೆ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ಒಂದು ಬೌಲ್ಗೆ ಎರಡು ಮುಷ್ಟಿಯಷ್ಟು ತೊಗರಿ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದು ಹದಿನೈದು ನಿಮಿಷ ನೀರಿನಲ್ಲಿ ನೆನೆಸಿಟ್ಕೊಳ್ಳೇಬೇಕು. ನೆನೆಸಿಟ್ಕೊಳ್ಳಿಲ್ಲಾದರೆ ಹೋಳು ಮತ್ತು ನಾವು ಬೇಳೆ ಒಟ್ಟಿಗೆ ಹಾಕ್ತೇವಲ್ಲ, ಆಗ ಬೇಳೆ ಬೇಯೋದಿಲ್ಲ. ನೋಡಿ, ಈ ರೀತಿ ಹದಿನೈದು ನಿಮಿಷ ಮುಳುಗುವಷ್ಟು ನೀರು ಹಾಕಿ ನೆನೆಸಿಟ್ಕೊಳ್ರಿ. ಇದು ನೆನೆಯೋ ತನಕ ಬೇಕಾಗುವ ಇಂಗ್ರೀಡಿಯೆಂಟ್ಸನ್ನೆಲ್ಲ ತಯಾರು ಮಾಡ್ಕೊಳ್ಳೋಣ. ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೀ ಸ್ಪೂನ್ ಸಾಂಬಾರು ಪುಡಿ. ಇದರ ಲಿಂಕನ್ನು ಹಾಕಿರ್ತೀನಿ. ನೀವು ಯಾವುದೇ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ಬೋದು, ಎಮ್ ಟಿ ಆರ್ ಹಾಕ್ಕೊಳ್ಬೋದು ಅಥವಾ ನೀವು ಮಾಡಿದ್ದನ್ನು ಹಾಕ್ಕೊಳ್ಬೋದು, ಯಾವುದನ್ನೇ ಹಾಕ್ಕೊಳ್ಬೋದು. ಯಾವುದೇ ಸಾಂಬಾರು ಪುಡಿ ಇಲ್ಲದೆ ಹೋದರೆ ಎರಡು ಟೀ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತೆಯನ್ನು ಹುರಿದು ಹಾಕ್ಕೊಂಡ್ರೆ ಆಯಿತು. ಅರ್ಧ ಕಡಿ ತೆಂಗಿನ ತುರಿ ತಗೊಳ್ಳಿ, ಸ್ವಲ್ಪ ಇಂಗು. ಇವಿಷ್ಟು ಸಾಮಗ್ರಿಗಳನ್ನು ರೆಡಿ ಮಾಡಿಕೊಂಡ್ರೆ ಕ್ವಿಕ್ಕಾಗಿ ಸಾಂಬಾರು ಮಾಡಲಿಕ್ಕಾಗುತ್ತೆ. ಸ್ಟೋವ್ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ನೆನೆಸಿದ ಬೇಳೆ ಮತ್ತು ಹೆಚ್ಚಿದ ಮೂಲಂಗಿಯನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಳ್ರಿ. ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ರಿ, ಒಂದು ಸ್ಪೂನ್ ಎಣ್ಣೆ. ಫ್ರೆಂಡ್ಸ್, ಇಲ್ಲಿ ಒಂದು ಟಿಪ್ ಹೇಳ್ತೀನಿ ನೋಡಿ. ನೀವು ಇಲ್ಲಿ ಒಂದು ಸ್ಪೂನ್ ಇದರೊಳಗೆ ಮುಳುಗಿಸಿಟ್ರೆ ಅದು ನಾವು ಲಿಡ್ ಕ್ಲೋಸ್ ಮಾಡ್ತೇವಲ್ಲ, ವಿಷಲ್ ಬಂದಾಗ ಅದು ಉಕ್ಕಿ ಚೆಲ್ಲೋದಿಲ್ಲ. ಈ ರೀತಿ ನೀವು ಯಾವಾಗಲೂ ಒಂದು ಸ್ಪೂನ್ ಅದರೊಳಗೆ ಹಾಕಿ ಇಟ್ಕೊಳ್ರಿ, ಆವಾಗ ಪ್ರೆಷರ್ ಮೇಲೆ ಬಂದು ಉಕ್ಕೋದಿಲ್ಲ. ಸ್ಟೋವ್ ಆನ್ ಮಾಡಿ ಹೈ ಫ್ಲೇಮ್ ಮಾಡ್ಕೊಳ್ರಿ. ಈಗ ಇದನ್ನು ಎರಡು ಸೀಟಿ ಕೂಗ್ಸಿದ್ರೆ ಸಾಕು. ಜಾಸ್ತಿ ವಿಷಲ್ ಕೂಗ್ಸಿದ್ರೆ ಅದು ಕ ಹೋಳೆಲ್ಲ ಕರಗೋಗುತ್ತೆ. ವಿಷಲ್ ಕೂಗೋ ತನಕ ಮಸಾಲೆ ರುಬ್ಕೊಂಡು ಬರೋಣ.
ಮಿಕ್ಸರ್ ಜಾರ್ಗೆ ತೆಂಗಿನ ತುರಿ, ಎರಡು ಟೀ ಸ್ಪೂನ್ ಸಾಂಬಾರು ಮಸಾಲ, ನೆನೆಸಿಟ್ಟ ಹುಣಸೆ ಹಣ್ಣು, ಹಾಗೆಯೇ ಸ್ವಲ್ಪ ಹಸಿ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಈ ಸಾಂಬಾರಿನ ವಿಶೇಷತೆ. ನೋಡಿ, ಹಸಿ ಹಿಂಗನ್ನು ಹಾಕ್ಕೊಂಡ್ರೆ ತುಂಬಾ ಪರಿಮಳ ಬರುತ್ತೆ. ಒಗ್ಗರಣೆಗೂ ಹಾಕ್ಕೊಳ್ಬೇಕು, ಹಾಗೆಯೇ ರುಬ್ಬಾಗ ಸ್ವಲ್ಪ ಹಸಿ ಹಿಂಗನ್ನು ಹಾಕಿದರೆ ತುಂಬಾ ಪರಿಮಳ ಬರುತ್ತೆ. ಸಾಂಬಾರು ಪುಡಿಯಲ್ಲಿ ಸ್ವಲ್ಪ ಖಾರ ಕಡಿಮೆ ಇದ್ದರೆ ಅದಕ್ಕೆ ನೀವು ಸ್ವಲ್ಪ ಮೆಣಸಿನ ಪುಡಿಯನ್ನು ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಒಂದು ಟೀ ಸ್ಪೂನ್ ಮೆಣಸಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಸಾಂಬಾರು ಪುಡಿಲಿ ಸ್ವಲ್ಪ ಖಾರ ಕಡಿಮೆ ಇದೆ, ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು, ಅದಕ್ಕಾಗಿ ಒಂದು ಒಂದೂವರೆ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ಆ ಕಡೆ ವಿಷಲ್ ಬರ್ತಾ ಇದೆ, ಎರಡು ವಿಷಲ್ ಕೂಗಿಸ್ತಾ ಇದ್ದೀನಿ. ಸೊ ಎರಡು ವಿಷಲ್ ಕೂಗಿದೆ. ಈಗ ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ. ಇಷ್ಟು ಸಾಕು. ಈ ರೀತಿ ಆದಷ್ಟು ನುಣ್ಣಗೆ ರುಬ್ಕೊಳ್ರಿ, ಯಾಕೆಂದರೆ ತೆಂಗಿನಕಾಯಿ ಹಾಕಿರ್ತೇವಲ್ಲ, ಅದು ಕಚ ಕಚ ಆಗಬಾರ್ದು ಬಾಯಿಗೆ, ಆದ್ದರಿಂದ ನುಣ್ಣಗೆ ರುಬ್ಕೊಳ್ರಿ. ಈಗ ಇದನ್ನು ಸಾಂಬಾರಿಗೆ ಹಾಕೋಣ. ಪ್ರೆಷರ್ ಇಳಿದಿದೆ, ಓಪನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹೋಳು ಮತ್ತು ಬೇಳೆ ಎಲ್ಲ ಬೆಂದಿದೆ. ಈ ರೀತಿ ನೀವು ಬೇಳೆ ಒಟ್ಟಿಗೆ ಹೋಳನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ನಿಮಗೆ ಗ್ಯಾಸ್ ಉಳಿತಾಯ ಆಗುತ್ತೆ ಮತ್ತು ಕೆಲಸನೂ ಕಡಿಮೆ ಆಗುತ್ತೆ, ಬೇಗ ಸಾಂಬಾರು ಮಾಡ್ಕೊಳ್ಬೋದು. ನೋಡಿ, ಬೇಳೆ ಹೋಳು ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ರುಬ್ಬಿದ ಮಸಾಲೆ ಸೇರಿಸ್ಕೊಳ್ಳೋಣ. ಮಿಕ್ಸರ್ ನೀರನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಮೊದಲು ಸ್ವಲ್ಪ ಉಪ್ಪನ್ನು ಸೇರಿಸಿದ್ವಿ, ಅದರಿಂದ ಈಗ ಸ್ವಲ್ಪ ಕಡಿಮೆ ಉಪ್ಪನ್ನು ಹಾಕ್ಕೊಳ್ಳಿ. ಎಲ್ಲವುದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಫ್ರೆಂಡ್ಸ್, ಸಾಂಬಾರು ರುಚಿ ಬರಲಿಕ್ಕೆ ಒಂದು ಒಗ್ಗರಣೆಯನ್ನು ಹಾಕಲೇಬೇಕು. ಸ್ಟೋವ್ ಮೇಲೆ ಒಂದು ಒಗ್ಗರಣೆ ಸೌಟನ್ನು ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಈಗ ಅದಕ್ಕೆ ಸಾಸಿವೆ ಕಾಳು ಹಾಕಿದ್ದೀನಿ. ಹಾಗೆಯೇ ಫ್ಲೇವರಿಗೆ ಒಂದು ಒಣ ಮೆಣಸು ಮತ್ತು ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಹಿಂಗೆ ಹಾಕಿದ್ದೆ, ಅದು ಸ್ಕಿಪ್ ಹಾಕಿದೆ. ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳಿ ಇದಕ್ಕೆ.
ನೋಡಿ, ಈ ರೀತಿ ಚಟಪಟ ಆದ್ಮೇಲೆನೆ ಹಾಕಬೇಕು. ಸರಿ ಚಟಪಟ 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 ಒಂದು ಸ್ವಲ್ಪ ಶಬ್ದ ಬಂದ ಮೇಲೆ ಹಾಕಬೇಕು. ಒಂದು ಚಟಪಟ ಆದ ಕೂಡಲೇ ಹಾಕಿದ್ರೆ ಅದಷ್ಟು ಒಗ್ಗರಣೆ ಅಷ್ಟು ಸೂಪರ್ ಆಗೋದಿಲ್ಲ. ನೋಡಿ, ಚಟ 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 ಆಗ್ತದೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಬೇಕು. ಇಷ್ಟು ಚಟ ಚಟ ಆದ್ಮೇಲೆನೆ ಒಗ್ಗರಣೆ ಹಾಕ್ಬೇಕು. ನೋಡಿ, ಈ ರೀತಿ ಶಬ್ದ ಬರಬೇಕು.
ಈಗ ಕುಕ್ಕರ್ ಲಿಡ್ ಮುಚ್ಚಿ ಒಂದು ವಿಷಲ್ ಕೂಗಿಸಿದ್ರೆ ಸಾಕು. ಹದಿನೈದು ನಿಮಿಷ ಆಯಿತು, ಒಂದು ವಿಷಲ್ ಕೂಗಿದೆ, ಇಷ್ಟು ಸಾಕು. ಈಗ ಸ್ಟೋವ್ ಆಫ್ ಮಾಡೋಣ. ರುಚಿಕರವಾದ ಸಾಂಬಾರು ರೆಡಿಯಾಗಿದೆ. ಈ ರೀತಿ ಮೂಲಂಗಿ ಸಾಂಬಾರನ್ನು ಮಾಡಿ ಊಟ ಮಾಡಿ ಮತ್ತು ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Take care. Bye bye.